ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಮಸ್ಕಾರ. ನಾನು ಸಂತೋಷ್ ರಾಠೋಡ್. ಇವತ್ತು ನಾನು ನಿಮಗೆ ಈ ಝೂಮ್ ಆ್ಯಪನ್ನು ಹೆಂಗೆ ಡೌನ್ಲೋಡ್ ಮಾಡೋದು, ಹೆಂಗೆ ಇನ್ಸ್ಟಾಲ್ ಮಾಡೋದು, ಹೆಂಗೆ ಅದನ್ನು ಯೂಸ್ ಮಾಡೋದು ಅಂಥೇಳಿ ಹೇಳ್ಕೊಡ್ತೇನೆ. ಎಲ್ಲದಕ್ಕಿಂತ ಮುಂಚೆ ನೀವು ಈ ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಮೊಬೈಲ್ನಲ್ಲಿ ಪ್ಲೇಸ್ಟೋರನ್ನು ಓಪನ್ ಮಾಡಿ. ಪ್ಲೇಸ್ಟೋರ್ನಲ್ಲಿ ZWM Zoom app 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 ಅಂಥೇಳಿ ನೀವು ಟೈಪ್ ಮಾಡಿ ಅದನ್ನು ಸರ್ಚ್ ಮಾಡಿ. ಸರ್ಚ್ ಮಾಡಿದಾಗ ನಿಮಗೆ ಒಂದು ಝೂಮ್ ಕ್ಲೌಡ್ ಮೀಟಿಂಗ್ಸ್ ಅಂಥೇಳಿ ಒಂದು ಸಾಫ್ಟ್ವೇರ್ ಇರುತ್ತೆ. ಈ ಅಪ್ಲಿಕೇಶನನ್ನು ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅದು ಡೌನ್ಲೋಡ್ ಆಗಿ ಇನ್ಸ್ಟಾಲ್ ಆಗುವವರೆಗೆ ಸ್ವಲ್ಪ ವೇಟ್ ಮಾಡಿ. ಡೌನ್ಲೋಡಿಂಗ್ ಸ್ಪೀಡ್ ಏನಿದೆ ಅದು ನಿಮ್ಮ ಇಂಟರ್ನೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಈಗ ಇದು ಡೌನ್ಲೋಡ್ ಆಗಿದೆ, ಇನ್ಸ್ಟಾಲ್ ಆಗ್ತಾ ಇದೆ. ಇದರ ಮೂಲಕ ನೀವು ಹಾಗೂ ನಾವು ಯಾವಾಗ ಬೇಕು ಆವಾಗ ಮನೆಯಲ್ಲೇ ಕೂತ್ಕೊಂಡು ಕೂಡ ನಾವು ಒಬ್ರಿಗೊಬ್ಬರು ಮೀಟಿಂಗ್ನ ಮಾಡ್ಬೋದು, ಚರ್ಚೆ ಮಾಡ್ಬೋದು, ನಮ್ಮ ಕಾರ್ಯತಂತ್ರಗಳ ಬಗ್ಗೆ ನಾವು ಅದರಲ್ಲಿ ವಿಚಾರ ವಿನಿಮಯ ಮಾಡ್ಬೋದು. ಹಾಗಾಗಿ ಇದು ಬಹಳ ಒಳ್ಳೆಯ ಆ್ಯಪ್ ಆಗಿದ್ದು ನಮ್ಮ ಕಾಂಗ್ರೆಸ್ ಪಾರ್ಟಿ ಇದನ್ನು ಬಳಕೆ ಮಾಡ್ತಾ ಇದೆ, ನಾವೆಲ್ಲರೂ ಬಳಕೆ ಮಾಡ್ತಾ ಇದ್ದೀವಿ. ಈಗ ಈ ಅಪ್ಲಿಕೇಶನ್ ಇನ್ಸ್ಟಾಲ್ ಆಗಿದೆ. ಈಗ ಇದನ್ನು ಓಪನ್ ಮಾಡ್ಕೊಳ್ಳೋಣ. ಓಪನ್ ಮಾಡಿದಾಗ ನೀವು ಫಸ್ಟ್ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆದಾಗ ನೀವು ಇಲ್ಲಿ ಡೈರೆಕ್ಟಾಗಿ ಇಲ್ಲಿಂದ ಜಾಯಿನ್ ಮೀಟಿಂಗ್ ಮಾಡ್ಬೋದು ಅಥವಾ ಇದರಲ್ಲಿ ನೀವು ಸೈನ್ ಇನ್ ಮಾಡ್ಬೋದು. ಯಾರಿಗೆ ಸೈನ್ ಇನ್ ಮಾಡಲಿಕ್ಕಾಗಲ್ಲ, ಅಂದರೆ ಹೆಚ್ಚು ನಾಲೆಜ್ ಯಾರಿಗಿಲ್ಲ, ಅವರು ಡೈರೆಕ್ಟಾಗಿ ಜಾಯಿನ್ ಮೀಟಿಂಗ್ ಅಂತ ಹೇಳಿ ಬಳಕೆ ಮಾಡ್ಬೋದು. ಅದು ಯಾರಿಗೆ ಸ್ವಲ್ಪ ನಾಲೆಜಬಲ್ ಪರ್ಸನ್ ಇದ್ದರೆ ಅವರು ಡೈರೆಕ್ಟ್ ಆಮೇಲೆ ಸೈನ್ ಇನ್ ಮಾಡ್ಬೋದು. ನಾನು ಎಲ್ಲದಕ್ಕಿಂತ ಮುಂಚೆ ಜಾಯಿನ್ ಎ ಮೀಟಿಂಗ್, ಡೈರೆಕ್ಟಾಗಿ ಹೇಗೆ ಮೀಟಿಂಗ್ನ ಜಾಯಿನ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಡೈರೆಕ್ಟಾಗಿ ಜಾಯಿನ್ ಎ ಮೀಟಿಂಗ್ ಅಂತ ಹೇಳಿ ಇಲ್ಲಿ join with the personal link name ಅಂತ ಹೇಳಿದೆ. ಇಲ್ಲಿ ನೀವು ಒಳಗಡೆ ನಿಮ್ಮ ID ಏನಿದೆ ಆ IDನ ಇಲ್ಲಿ ಹಾಕಿದ್ರೆ ನೀವು ಜಾಯಿನ್ ಮೀಟಿಂಗ್ ಅಂತ ಇಲ್ಲಿ ಕ್ಲಿಕ್ ಮಾಡಿದಾಗ ಜಾಯಿನ್ ಮೀಟಿಂಗ್ ಅಂತ ಇದೆಯಲ್ಲ, ಜಾಯಿನ್ ಮೀಟಿಂಗಲ್ಲಿ ಕ್ಲಿಕ್ ಮಾಡಿದಾಗ ನೀವು ಡೈರೆಕ್ಟಾಗಿ ಮೀಟಿಂಗನ್ನು ಜಾಯಿನ್ ಮಾಡ್ತೀರಿ. ರೈಟ್, ಇದು ನನ್ನ ಮೀಟಿಂಗ್ ಕೋಡ್. ಇದು ಈ ಕೋಡ್ನ ಹಾಕಿದ ಕೂಡಲೇ ಆ ಒಂದು ಮೀಟಿಂಗ್ ಏನಿದೆ ಆ ಮೀಟಿಂಗ್ನ ಹೆಸರು ಬರುತ್ತಲ್ಲಿ. ಇಲ್ಲಿ ನಿಮ್ಮ ಹೆಸರಿದೆ, ನನ್ನದು ಗ್ಯಾಲಕ್ಸಿ A51 ಅಂತೇಳಿ ಮೊಬೈಲ್ ಹೆಸರು ಬಂದಿದೆ. ಈ ಹೆಸರನ್ನ ನೀವು ತೆಗೆದು ನಿಮ್ಮ ಹೆಸರನ್ನ ಹಾಕ್ಕೊಳ್ಬೋದು. ಇಲ್ಲಿ ನನ್ನ ಹೆಸರನ್ನ ನಾನು ಹಾಕ್ಕೊಳ್ತೇನೆ, ನೀವು ನಿಮ್ಮ ಹೆಸರನ್ನ ಹಾಕ್ಕೊಳ್ಳಿ. ಇಲ್ಲಿ ಸಂತೋಷ್ ರಾಠೋಡ್.
ಬಾಗಲಕೋಟ್ ಅಂತ ಹೇಳಿ ನಾನು ಹಾಕ್ಕೊಳ್ತೇನೆ. ನೀವು ನಿಮಗೆ ಇಷ್ಟ ಆದಂಥ ನಿಮ್ಮ ಹೆಸರನ್ನ ಇಷ್ಟ ಅಂಥೇಳಿ ಬೇರೆ ಹೆಸರನ್ನ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಒರಿಜಿನಲ್ ಹೆಸರೇನಿದೆ ಆ ಹೆಸರನ್ನ ನೀವು ಇಲ್ಲಿ ಹಾಕ್ಕೊಳ್ಳಿ. ಆಮೇಲೆ ನಿಮ್ಮ ID ಏನಿದೆ, ಅಂದರೆ ನಿಮ್ಮ ಮೀಟಿಂಗ್ ID ಏನಿದೆ, ಆ ಮೀಟಿಂಗ್ IDಯನ್ನು ಇಲ್ಲಿ ಮೇಲ್ಗಡೆ ನೀವು ಹಾಕಿ ಜಾಯಿನ್ ಮೀಟಿಂಗ್ ಅಂದಾಗ ನೀವು ನೇರವಾಗಿ ಮೀಟಿಂಗಿಗೆ ಜಾಯಿನ್ ಆಗ್ತೀರಿ. ಇನ್ನೊಂದೇನು ಅಂತಂದರೆ ಸೈನ್ ಇನ್, ಅಂದರೆ ನಿಮ್ಮ ಇಮೇಲ್ ID ಮುಖಾಂತರ ಗೂಗಲ್ ಅಂತ ಇದೆ, ಫೇಸ್ಬುಕ್ ಅಂತ ಇದೆ, ಈ ಮೂಲಕ ನೀವೇನಂತಂದರೆ ಇದರಲ್ಲಿ ಲಾಗಿನ್ ಆಗ್ಬೋದು. ಅಂದರೆ ಯಾವುದೇ ಸಮಸ್ಯೆ ಇರಲ್ಲ ಇದರಲ್ಲಿ, ಬಹಳ ಈಸಿಯಾಗಿ ಯೂಸ್ ಮಾಡ್ತೀರಿ. ಗೂಗಲ್ನ ಮುಖಾಂತರ ಏನಿದೆ ನೀವು ಇಮೇಲ್ IDನ ಇದರಲ್ಲಿ ಲಾಗಿನ್ ಮಾಡ್ಕೊಳ್ಬೋದು. ನಿಮ್ಮ ಪೂರಾ ಹೆಸರು ಬರುತ್ತೆ, ಫೋಟೋ ಎಲ್ಲ ಬರುತ್ತೆ ಅದರಲ್ಲಿ. ನಾನು ನನ್ನ ಒಂದು ಇಮೇಲ್ IDನ ನಾನು ಸೆಲೆಕ್ಟ್ ಮಾಡ್ಕೋತೀನಿ. ಸೆಲೆಕ್ಟ್ ಮಾಡಿಕೊಂಡಾಗ ಏನಿದೆ ಅಂತಂದರೆ ಇವಾಗ ನಾನು ಲಾಗಿನ್ ಆಗ್ತಾಯಿದ್ದೀನಿ. ಓಕೆ, ಸಮಸ್ಯೆ ಇದೆ ಏನೋ ಒಂದು ಇರಲಿ. ಫೇಸ್ಬುಕ್ ಮುಖಾಂತರನೂ ಕೂಡ ನಾವೇನಿದೆ ಅಂತಂದರೆ ಇದರಲ್ಲಿ ಲಾಗಿನ್ ಮಾಡ್ಕೋಬೋದು. ಇದು ಲಾಗಿನ್ ಆಗುವಂಥ ಒಂದು ಪ್ರಕ್ರಿಯೆ. ಇನ್ನು ಈ ಸೈನ್ ಇನನ್ನು ಬಿಟ್ಟು ಬೇರೆ ರೀತಿ ನೀವು ಯಾವ ರೀತಿ ಮೀಟಿಂಗನ್ನು ಜಾಯಿನ್ ಮಾಡಬಹುದು ಅಂತಂದರೆ, ನಾವು ನಿಮಗೆ ವಾಟ್ಸಪ್ನಲ್ಲಿ ಒಂದು ಲಿಂಕನ್ನು ಸೆಂಡ್ ಮಾಡಿರ್ತೀವಿ. ನಿಮ್ಮ ವಾಟ್ಸಪ್ನಲ್ಲಿ ಲಿಂಕನ್ನು ಸೆಂಡ್ ಮಾಡಿರ್ತೀವಿ. ಆ ಲಿಂಕ್ನ ಮುಖಾಂತರ ಏನಿದೆ ಅಂತಂದರೆ ನೀವು ಡೈರೆಕ್ಟಾಗಿ ಮೀಟಿಂಗನ್ನು ಅಟೆಂಡ್ ಮಾಡ್ಬೋದು. ಹೇಗಂತಂದರೆ, ನನಗಿವಾಗ ಸಂತೋಷ್ ಬಗಲಿ ದೇಸಾಯಿ ಅಣ್ಣ ಅವರು ನಮ್ಮ ಬಾಗಲಕೋಟೆಯ ಸೋಷಿಯಲ್ ಮೀಡಿಯಾದ ಜಿಲ್ಲಾ ಅಧ್ಯಕ್ಷರು, ಅವರು ಕೆಲವು ಝೂಮ್ ಮೀಟಿಂಗ್ನ ಲಿಂಕ್ಗಳನ್ನ ಕಳಿಸಿದ್ದಾರೆ. ನಿಮಗೆ ಬರುವಂಥ ಮೀಟಿಂಗ್ನ ಲಿಂಕ್ ಏನಿದೆ, join our cloud HD video meeting ನಾವು ಅಂತ ಇದೆಯಲ್ಲ, KPCC social media is now inviting you to schedule Zoom meeting ಅಂತೇಳಿ, ಶೆಡ್ಯೂಲ್ಡ್ ಝೂಮ್ ಮೀಟಿಂಗ್ ಅಂಥೇಳಿ ಒಂದು ಬಂದಿದೆ ಮೆಸೇಜು. ಈ ಮೆಸೇಜ್ನಲ್ಲಿ ಇಲ್ಲಿ ಕೆಳಗಡೆ ನೀಲಿ ಕಲರಲ್ಲಿ ಏನು ಕಾಣ್ತಾ ಇದೆಯಲ್ಲ ಅದು ಲಿಂಕು. ಅದರ ಕೆಳಗಡೆ ಇರುವಂಥ ಈ ಮೀಟಿಂಗ್ ID, ಈ IDನ ಹಾಕಿ ಕೂಡ ನೀವು ಜಾಯಿನ್ ಮಾಡ್ಬೋದು. ಡೈರೆಕ್ಟಾಗಿ ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಝೂಮ್ ಆ್ಯಪ್ ಆಲ್ವೇಸ್ ಅಂತ ಹೇಳಿ ಝೂಮ್ ಆ್ಯಪ್ನ ಸೆಲೆಕ್ಟ್ ಮಾಡಿ ಆಲ್ವೇಸ್ ಅಂತ ನೀವು ಹೇಳಿದಾಗ ಡೈರೆಕ್ಟಾಗಿ ನಿಮ್ಮ ಮೀಟಿಂಗ್ ID ಏನಿದೆ ಅದು ಓಪನ್ ಆಗುತ್ತೆ. ಈ ಮುಖಾಂತರ ನೀವೇನಂತಂದರೆ ಡೈರೆಕ್ಟಾಗಿ ಮೀಟಿಂಗಲ್ಲಿ ನೀವು ಜಾಯಿನ್ ಆಗ್ತೀರಿ. Thank you. ನಾಳೆ ಎಲ್ಲರೂ ಕೂಡ ಮೀಟಿಂಗನ್ನು ಜಾಯಿನ್ ಮಾಡಿ, ಆ ಮೀಟಿಂಗನ್ನು ಎಲ್ಲರೂ ಕೂಡ ಸಕ್ಸಸ್ಫುಲ್ ಮಾಡಿ.